ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರದ ಲಾಗಿಗೆ ಎಲ್ರಿಗೂ ಸ್ವಾಗತ. ಬನ್ನಿ, ಭಾನುವಾರದ ಲಾಗು ಮತ್ತು ತುಂಬಾ ಸ್ಪೆಷಲ್ಲಾಗಿ ಫನ್ನೇ ಆಗಿದೆ. ನೀವು ಮಿಸ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ. ಬನ್ನಿ ಲಾಗ್ ನೋಡೋಣ.
ಒಳ್ಳೆ ಮಗ, ಸಂಡೇ ಬಂತು ಅಂದರೆ ಇವ್ರನ್ನ ಎಬ್ರಿಸೋದೇ ನಂಗೊಂದು ಕೆಲಸ ಆಗುತ್ತೆ.
ಇಲ್ಲ.
ಕುಳ್ಳಿ ತೋಳು ಮುಖನೇ ಕಾಣಿಸ್ತಿಲ್ಲ ನನಗೆ. ಕಣ್ಣು ಬಿಟ್ಕೊಂಡು ನಿದ್ದೆ ಮಾಡ್ತಾಳೆ ಇವಳು. ಕುಳ್ಳಿ, ಅಯ್ಯೋ ಸೌಂಡೇ ಬರ್ತಾ ಇಲ್ಲ ಅವಳದಂತೂ. ಇರಿ, ಏನು ಮಾಡ್ತಾಳೆ ನೋಡೋಣ, ತೋರಿಸ್ತೀನಿ. ಕುಳ್ಳಿ, ಈ ಕುಳ್ಳಿ ಬೆಡ್ ಮೇಲೆ ಎಲ್ಲಾದರೂ ಇದ್ದಾಳೆ ಅಂತ ಅನಿಸ್ತಾ ಆಯ್ತಾ? ಸೀದಾ ಬೆಡ್ಶೀಟ್ ಎತ್ತಿ ಎಸೆದು ಬಿಡ್ಬೋದು ಕೆಳಕ್ಕೆ. ಅವಳು ಇದ್ದಾಳೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೀದಾ ಹೋಗ್ಬಿಟ್ಟು ಹಿಂಗೆ ಮನೆಗೆ ಬಂದ್ಬಿಟ್ರೆ, ಓ ಇಲ್ಲಿ ಸಿಕ್ತು, ಓಕೆ ಇಲ್ಲ ಐತಿ ಇಲ್ಲ ಐತಿ ಅಂತ. ಹೆಂಗೆ ಬಿದ್ಕೊಂಡವಳು ನೋಡಿ. ಲೇ ಕುಳ್ಳಿ, ಎದ್ದವಳಾದ್ರೆ ಡ್ರಾಮಾ ನೋಡ, ಡ್ರಾ ಮಾಡ್ತಾವಳೆ. ಅಪ್ಪ, ಎಷ್ಟು ಡ್ರಾಮಾ ಕ್ವೀನ್ ಅಂದರೆ ಅಷ್ಟು ಡ್ರಾಮಾ ಕ್ವೀನು. ನನ್ನ ಜೊತೆನೇ ಎದ್ಲಿ ಇವಳು. ಹಂಗೆ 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 ಸುತ್ಕೊಂಡು ಮನಿಕೊಂಡವಳು. ಎಷ್ಟು ಗಂಟೆ ಗೊತ್ತೇನವ್ವ?
1 ಗಂಟೆ.
1 ಗಂಟೆ? ಥು, 9 ಗಂಟೆ ಆಗೈತೆ. ಎದ ಮೇಲೆ ಇನ್ನೂ ಮಲ್ಕೋಬೇಕಾ? ಹೋಗ್ ಮಲ್ಕೋವಾಗ. ಸಂಡೇ ಅಂತ ಬಿಟ್ಟಿದ್ದೀನಿ ಪಾಪಚ್ಚಿ ಅಂತ. ಸಂಡೇ ಬಂತು ಅಂದರೆ ಈ ಮಕ್ಕಳನ್ನ ಎಬ್ರಿಸೋದೇ ಒಂದು ಕೆಲಸ ಆಗೋಗುತ್ತೆ.
ನಾನು ಮುಂಚೆ ಎದ್ದೊಳ್ತಿದ್ದೆ ಫ್ರೆಂಡ್.
ಮುಂಚೆ ಎದ್ದೊಳ್ತಾ ಇದ್ದೆ, ಈಗ
ಮೊನ್ನೆ ನಾನು ಓದ್ಸಂದ್ರೆ ಎದ್ದಿದ್ದೆ.
ಹಾಂ ಹಾಂ ಹಾಂ
ಆದ್ರೆ ಇವತ್ತು ಸ್ವಲ್ಪ ಬೆಳಕಾಗಣ ಮಲ್ಗಣ ಅಂದಿದ್ದೆ.
ಹಾಂ
ಅದ್ ಬೆಳಕು ಪೂರ್ತಿ ಆಗ್ಬಿಡ್ತು. ಅವಾಗ ಎದ್ದೊಳಕ್ಕಾಗಲ್ಲ.
ಅಕ್ಕ ಅಲ್ಲೇ ಗೊಂಬೆಗಳು ನೋಡಿ ಹೆಂಗೆ ಜೋಡಿಸ್ಕೊಂಡವ್ರಲ್ಲಿ. Good morning, happy Sunday. ಇವತ್ತು ಸ್ಪೆಷಲ್ <laughs> ಏನೂ ಇಲ್ಲ, ಇವತ್ತು ಶೇಕ್ ಕುಡಿತಾ ಇದ್ದೀನಿ. Shake means dry fruits and apple juice, oats ಎಲ್ಲ ಹಾಕ್ಕೊಂಡು ಶೇಕ್ ಮಾಡಿದ್ದೀನಿ. ಬುಜ್ಜಿ ಏನು ತಗೋತಾ ಇದ್ದಾಳೆ?
ಹಂಗೆ ಇವಳ್ದು ಹೇಳು ಟೈಮ್ ಟೇಬಲ್.
ಜೀನಿ.
ಬುಜ್ಜು ಜೀನಿ ಕುಡಿತಾ ಇದ್ದಾಳೆ.
ಯಾಕೋ ಇವತ್ತಿನ
ಹೃದಯ ಓಟ್ಸ್ ಅಲ್ಲ ಅದು, ಮುಜ್ಜಲ್ ತಿಂತಾವಳೆ.
ಓಟ್ಸ್ ಕಾಲೇಜ್ ಮುಸೈಲ್.
ಫ್ರೆಂಡ್ಸ್, ಯಾಕೋ ನನಗೆ ಬೆಳಗಿಂದ ಕೆಮ್ಮು ಶುರು ಐತೆ.
ಹ್ಞೂ,
ಅವಾಗಿಂದ ಕೆಮ್ತಾನೇ ಇದೆ.
ಇವಳ್ದು ಹೇಳಮ್ಮ ಟೈಮ್ ಟೇಬಲ್.
ಫ್ರೆಂಡ್ಸ್, ನಾನು ಎರಡು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೋರ್ಟ್ಸ್ ಬಗ್ಗೆ, ಇನ್ನು ಒಂದು ಸ್ಟಡಿ ಬಗ್ಗೆ. ಬನ್ನಿ,
ಒಂಚೂರು ಜೋರ ಮಾತಾಡು.
ಕಟ್ಟಿದೆ, ಮಾತಾಡೋಕ್ಕಾಗ್ತಾ ಇಲ್ಲ. ಬನ್ನಿ ತೋರಿಸ್ತೀನಿ ಅದೇನಂತ.
ಓವರ್ ಆ್ಯಕ್ಟಿಂಗು ಅಂದರೆ ಓವರ್ ಆ್ಯಕ್ಟಿಂಗ್ ಇವಳ್ದು.
ಕಟ್ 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 ಕಟ್. ಹಾಂ, ಮನೆಗೆ ತೋರಿಸ್ತೀನಿ ಎರಡು ಏನು ಮಾಡಿದ್ದೀನಿ ಅಂತ. ಒಂದು ಸ್ಟಡಿ ಟೈಮ್ ಟೇಬಲ್ಲು, ಇನ್ನು ಒಂದು ಇವತ್ತು ಮಾಡಿದ್ದು ಸ್ಪೋರ್ಟ್ಸ್ ಟೈಮ್ ಟೇಬಲ್. ನೋಡಿ, yoga, exercise, workout, walking, gym, ಅಮ್ಮನ ಜೊತೆ ಸೈಕ್ಲಿಂಗು, ಪ್ಲೇಯಿಂಗು ಇಷ್ಟ ಹಾಕ್ಕೊಂಡಿದ್ದೀನಿ.
ಇವತ್ತು ಮನೆ ಕ್ಲೀನಿಂಗ್ ಅಲ್ಲ, ಹಾಲ್ ಕ್ಲೀನಿಂಗ್ ಮೊನ್ನೆ ಆಗಿದ್ದು. ಇವತ್ತು ಕಿಚನ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಇದು ಯಾಕಾದ್ರೂ ತಗೊಂಡೆ ಶೆಲ್ಫ್ ನಾನು ಸದ್ಯ, ದಯವಿಟ್ಟು ಯಾರು ತಗೋಬೇಡಿ. ಇದು ಮೀಶೋದಲ್ಲಿ ಲೋಕಲ್ ಕ್ವಾಲಿಟಿ ಅಂದ್ರೆ ಇದು ನೋಡಿ, ಎಷ್ಟು ಅಲ್ಗಾಡ್ತೈತೆ ಅಂದ್ರೆ ಅಷ್ಟು ಅಲ್ಗಾಡ್ತೈತೆ. ಯಾಕಾದ್ರೂ ತಗೊಂಡೆ ಅಂತ ಫೀಲ್ ಆಗ್ತೈತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಆದ್ರಿಂದ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ
Hello guys.
ನೀನ್ ಕಾಣಿಸ್ತಾನೆ ಇಲ್ಲ. ಎಲಿಗೇಷನ್ ಮಾತಾಡುವ. ಸ್ಟೂಲ್ ಮೇಲೆ ನಿಂತ್ಕೊ. ಕೆಲವೊಂದು ಪ್ರಾಡಕ್ಟ್ ಅಂತೂ ತುಂಬಾ ಚೆನ್ನಾಗಿರ್ತವೆ, ಇನ್ ಕೆಲವೊಂದು ಏನೂ ಚೆನ್ನಾಗಿಲ್ಲ. ನನಗೇನೆ ಬೇಜಾರಾಗ್ಬಿಟ್ಟೈತೆ ಕೆಲವೊಂದು ಐಟಮ್ಸ್. ನನಗೆ ಜಾಗನೇ ಇಲ್ಲ ಆ ಕಡೆ ಹೋಗಿ. ತೆಳ್ಳ ಕಡೆ ಇದನ್ನ ಮ್ಯಾಟ್ ಆ ಕಡೆ ಹಾಕಪ್ಪ. ಹಂಗ ಕೂದೈತೆ. ಇವತ್ತು ಕಿಚನ್ ಕ್ಲೀನ್ ಮಾಡೋಣ ಅಂತ ನಿಂತ್ಕೊಂಡಿದ್ದೀನಿ. ನಿಂತ್ಕೊಂಡೇ ಮಾಡ್ಬೇಕು, ಕುತ್ಕೊಂಡ್ ಮಾಡೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್? ಇನ್ ಮಿಕ್ಕಿದ ಐಟಮ್ಸ್ ಎಲ್ಲ ಇವೆಲ್ಲ ನಾನು ಮೀಶೋದಲ್ಲೇ ತರಿಸಿದ್ದು. ಸ್ಟಿಕ್ಕರ್ಸು ಮತ್ತೆ ಇಲ್ಲಿ ಗ್ಲಾಸ್ ಜಾರ್ ಇದೆ ನೋಡಿ. ಇವೆಲ್ಲ ತುಂಬಾ ಚೆನ್ನಾಗಿದಾವೆ. ಕೆಲವೊಂದು ಐಟಮು ತುಂಬಾ ಚೆನ್ನಾಗಿದೆ.
ಇದು ಕೂಡ
ಅಮ್ಮ ಇದೆ, ಅದ್ರ ಲಿಕ್ವಿಡ್ ಇದೆ. ಚಲೋ, ನಮ್ಮ ಡಬಲ್ ಕೆಲಸ ನನ್ಗೆ. ಇವಳು ಹಿಂಗೆ ಮಾಡೋದು, ಏನೋ ಮಾಡಕ್ ಬರ್ತಾಳೆ ಹೆಲ್ಪ್ ಮಾಡೋ ತರ ದೊಡ್ಡ ಮನುಷ್ಯ ಆಗಿ. ಆಮೇಲೆ ಮುಗೀತ್ ನನ್ ಕೆಲ್ಸ. ಒಂದ್ ಕೆಲ್ಸ ಮಾಡಕ್ ಇನ್ನೊಂದ್ ಕೆಲ್ಸ ಮಾಡಿ ಇನ್ನೊಂದ್ ಕೆಲ್ಸ ಆಗಿರ್ತದ ನನಗೆ. ಅದಕ್ಕೆ ಉಗ್ಯೋದು. ಕೋತಿ ಅಂತೋಳೆ ಮಾತಾಡು.
ಹಾ ಹಾ, ಏನ್ ಮಾತಾಡಿ?
ಬರೀ ಇದೇ ಆಯ್ತು, ಏನ್ ಮಾತಾಡ್ಲಿ ಏನ್ ಮಾತಾಡ್ಲಿ ಅಂತ. ಬಟ್ ಮೀಶೋದಲ್ಲಿ ನೋಡಿ ತಗೊಳ್ಳಿ, ಇಷ್ಟ ಆಗಿಲ್ಲ ಅಂದ್ರೆ ಬೇಗನೆ ರಿಟರ್ನ್ ಮಾಡ್ಬಿಡಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಾನು ಇಲ್ಲಿ ಹಾಕಿದ್ದೆ ಫಸ್ಟು, ನಂದು ಕೆಲವೊಂದು ವಿಡಿಯೋಸ್ ಅಲ್ಲಿ ಹಾಕಿದ್ದೀನಿ ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಾಗ. ಇದು ನೋಡ್ಬೋದು ನೀವು ಹೆಂಗಾಗಿದೆ ಅಂತ ನೋಡಿ. ಇದ್ರ ಕ್ಲ್ಯಾಂಪ್ ನೋಡಿ, ಕೈಯಲ್ಲಿ ಹಿಂಗೆ ಎತ್ಬಿಡ್ಬೋದು ಹಂಗಿದೆ. ಫುಲ್ ಜಗ್ಗೋಗ್ಬಿಟ್ಟೈದೆ ವೆಯ್ಟಿಗೆ. ಬಟ್ ಲೋಕಲ್ ಕ್ವಾಲಿಟಿ ಆಯ್ತು, ಬೇಜಾರಾಯ್ತು. ಬಟ್ ಬೇರೆ ಆಪ್ಷನ್ ಇಲ್ಲ, ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀನಿ. ಬಟ್ ಚಿಕ್ಕದಾಗಿರೋದ್ರಿಂದನೂ ಐಟಮ್ಸ್ ಇಟ್ಕೊಳಕ್ ಹಂಗದ್ರಲ್ಲೂ ನಾನು ಜಾಸ್ತಿ ಐಟಮ್ಸ್ ಕೂಡ ಇಟ್ಕೊಂಡಿಲ್ಲ. ಏನು ಮಾಡೋಕ್ಕಲ್ಲ. ಓಕೆ, ಬಾಯ್ ಬಾಯ್. ಇದೆಲ್ಲ ಫುಲ್ ಕ್ಲೀನಿಂಗ್ ಮಾಡ್ಕೋತೀನಿ ಇವತ್ತು.
ಬಾಯ್ ಬಾಯ್.
ಅದನ್ನ ಹೇಳೋಕೆ ಬೈ ಬೈ ಅಂತ.
ಹ್ಮ್ ಹ್ಮ್.
ಸ್ಕೇಟಿಂಗ್ ಆಡ್ದವ್ರು ಇಬ್ರು ಒಂದೊಂದು ಕಾಲು ಎತ್ಕೊಂಡು. ಏಯ್ ನೀನು ಕುಂತ್ಕೊಂಡು.
ಹಾ, ವಯಸ್ಸಾಗಿದೀವಲ್ಲ.
ಓ ಏನಿದು, ಹಿಂಗೆಲ್ಲ ಸ್ಕೇಟಿಂಗ್ ಆಡ್ತಾರಾ? ನನಗೆ ಗೊತ್ತೇ ಇರ್ಲಿಲ್ಲ ಹಿಂಗೆಲ್ಲ ಆಡ್ತಾರೆ ಅಂತ.
ಏನೋ ಪ್ರೋಗ್ರಾಮ್ ನಡೀತಾ ಇದೆ. ಓ, ನಾಟಕ ನಾಟಕ ನಡೀತಾ ಇದೆ.
ರಾಘವೇಂದ್ರ, ರಾಮನು ಸಾಮಾನ್ಯ ಮನುಷ್ಯನಲ್ಲ.
ಯಾವ ನಾಟಕ ಅಂತ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ.
ಶಕ್ತಿಯಲ್ಲಿ ಮಹೇಶ್ವರನು. ನಾನು ಒಂದು ಬಾರಿ ರಾಮಚಂದ್ರ ಬಳಿಗೆ ಹೋಗಿ ಅವನ ವಾಯುವಾಸ್ತ್ರದಿಂದ ತಿರುಗಿ ಈ ಪರ್ವತಕ್ಕೆ ಬಂದಿದ್ದರು. ನೀನು ಅವನನ್ನು ಕೆಳಪಡೆಯುವುದು ದುರ್ಲಭ.
ಇಲ್ವಾ?
ಆಯ್ತೋ ಇಲ್ಲ ಪುರಾಣ ಕೇಳು. ದೇವೇಂದ್ರ ದಿಕ್ಪಾಲಕರನ್ನು ದೀನ ದೇವಗ್ರಹಣ ಮಾಡಿಕೊಂಡು ನವಗ್ರಹಣನೇ ಗಡಗಡಗಿಸಿ ಈ ನವಗ್ರಹಣನೇ ಈ ನಿನ್ನ ಸಿಂಹಾಸನಕ್ಕೆ ಮೆಟ್ಟಿಲಾಗಿಸಿಕೊಂಡಿರುವ ಅಟ್ಟಾದ ಗಿರಿಯನ್ನು ಸೆರೆ ಹಿಡಿದು ಅಟ್ಟಾದ ಈ ಗಜಗಂಟ ಚಕ್ರೇಶ್ವರನಿಗೆ ಈಗಲಾದರೂ ನನ್ನ ಮಾತಿಗೆ ಹೋಗುಟ್ಟು ನನ್ನ ಕಾರ್ಯಕ್ಕೆ ಸಹಾಯವೆಯೋ, ಇಲ್ಲವಾದರೆ ಈ ನನ್ನ ಖಡ್ಗಕ್ಕೆ ಆಹುತಿಯಾಗುವೆಯೋ?
20 ರುಪೀಸ್. ಆ ರೋಸ್ ಕೊಡು ಮನೆ. ಇದು 20 ರುಪೀಸ್. ಬುಜ್ಜು ತಗೊಂಡವಳೆ. ಕ್ರೌನ್ ಅಲ್ಲ ಇದು? ಹಾಂ, ಕ್ರೌನಿನ್ ತಗೊಂಡಿದ್ದಾಳೆ. ಇಟ್ಕೋ, ಮುಖ ಕಾಣೋ ಥರ ಇಟ್ಕೋ. ಬಾ, ಕಾರ್ ಬತ್ತೈತೆ. ಹೇಳು. ನಾಳೆ ಈಗ ಎಲ್ಲ ಹೋಮ್ವರ್ಕ್ ಬರ್ದಿದ್ದು ಬರ್ದಿದ್ದೆಲ್ಲ ಬಿಟ್ಬಿಟ್ಟು ಓಡೋಯ್ತವಳೆ.
ಎಲ್ಲ ಆಯ್ತು.
ಮುಗೀತಾ? ಬುಕ್ಕು ಬ್ಯಾಗಿಗೆ ಇಟ್ಕೋಬೇಕು ತಾನೆ?
ಹೇಳ್ಕಂಡ್ರೆ
ಇಟ್ಟಾಯ್ತಾ? ಸರಿ, ಏನು ಹೇಳ್ತಾ ಇದ್ದಿದ್ದು ನೀನು?
ನಾಳೆ ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು, ಅದಕ್ಕೆ ಸಾಕ.
ಏ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ, ಒಂದು ಸೆಕೆಂಡ್ ಬಾಯ್ಲಿ. ಯಾಕೆ?
ಯಾಕಂದ್ರೆ ನಾಳೆ 5 ಗಂಟೆಗೆ ಎಬ್ಬಿಸ್ಬೇಕು.
ಲೇ ಥೂ, ನೀನ ಏನು ಬಾಯ್ಲಿ, ರೀಸನ್ ಹೇಳ್ಬಿಟ್ಟು ಹೋಗು.
ನಾಳೆ 5 ಗಂಟೆಗೆ ಎಬ್ಬಿಸ್ಬೇಕು.
ಆಯ್ ಬಾಯ್ಲಿ. ಥು. 5 ಗಂಟೆಗೆ ಯಾಕೆ ಎಬ್ರಿಸ್ಬೇಕು?
ನಾಳೆ ಏನು ಸ್ಕೂಲಲ್ಲಿ
ಏ ಡೌರಾಣಿ ಹೇಳು.
ನಾಳೆ ಯೋಗ ಮಾಡ್ತಾ ಇದ್ದೀನಿ, ಅದಕ್ಕೆ.
ಏನ್ ಗೊತ್ತಾ ಇವಳ್ದು ಗಿಮಿಕ್ಗಳು? ಅಯ್ಯ ಬಾಯ್ಲಿ, ಯಾಕೆ?
ಫ್ರೆಂಡ್ಸ್, ಅವ್ಳು ನಿಜ ಎದ್ದೋದ್ರೆ ನಾನು ವಿಡಿಯೋ ಮಾಡ್ತಾ ತೋರಿಸ್ತೀನಿ. ನಾನು 6 ಗಂಟೆಗೆ ಎದ್ದೋಗ್ತೀನಿ.
ಇವಳು ಏನೋ ಹೊಸ್ದಾಗಿ ಇವತ್ತು ಟೈಮ್ ಟೇಬಲ್ ಹಾಕೊಂಡವಳೆ. ಒಂದು ಸ್ಟಡೀದು ಒಂದು ಟೈಮ್ ಟೇಬಲು,
ಸರಿ,
ನಾನು ತೋರಿಸ್ಕೊಡ್ತೀನಿ ಕೊಡು.
ಇನ್ನೊಂದು ಆಕ್ಟಿವಿಟಿ ಅಂತ ಒಂದು ಹಾಕೊಂಡವಳೆ, ಇನ್ನೊಂದು ಸ್ಪೋರ್ಟ್ಸ್ದು ಅಂತ ಹಾಕೊಂಡವಳೆ.
ಆಕ್ಟಿವಿಟಿ ಎಲ್ಲ ಸ್ಪೋರ್ಟ್ಸು.
ಓಕೆ ಇಲ್ವಾ?
ಆಕ್ಟಿವಿಟಿ ಎಲ್ಲ ಬರೀ ಸ್ಪೋರ್ಟ್ಸು.
ಓಕೆ, ಸ್ಪೋರ್ಟ್ಸ್ ಒಂದು ಅದೊಂದು ಹಾಕೊಂಡವಳೆ. ಅದು ಎಷ್ಟು ದಿನ ಫಾಲೋ ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಇವಾಗ ಹೆಂಗೆ ಓಡೋದ್ಲು ಅಂದ್ರೆ ಹಂಗೆ ಓಡೋದ್ಲು. 5 ಗಂಟೆಗೆ ಎಬ್ರಿಸು, 5 ಗಂಟೆಗೆ ಎಬ್ರಿಸು ಅಂತ. ಸರಿ, ಬೆಳಗ್ಗೆ 5 ಗಂಟೆಗೆ ಎಬ್ರಿಸ್ಬೇಕಂತೆ ಸಾಕ್ಷಿ, ಅದಕ್ಕೆ ವಿಡಿಯೋ ತಗೊಂಡಿದ್ದೀನಿ.
ನನ್ನ ಫೋನ್ ಎಲ್ಲ ಎತ್ಕೊಂಡು ಹೋಗ್ಬೇಡ. ಅಲಾರಾಮ್ ಹಾಕೋ, ನೀನಂತ ಎದ್ದೊಳ್ಬೇಡ, ನೀನ್ ಎದ್ದೊಳ್ಬೇಡ.
ಅದು ನಾನು ಎದ್ದೋಳ್ದಲ್ಲಿ, ನಾನು ಡೈಲಿ 5 ಗಂಟೆಗೆ ಎದ್ದೋಳೋದು.
5 ಗಂಟೆ ಬೇಡ, 4 ಗಂಟೆ ಕಟ್ಟು.
ಹ್ಞೂ ಮಗ.
ಹ್ಞೂ ಮಕ್ಕ.
ಓಕೆನಾ? ಅದಕ್ಕೆ ಈಗ ಆಲೇ 9:40ಕ್ಕೆ ಹೊಡೋಯ್ತಾವಳೆ ಮನಿಕಣಕ್ಕೆ. ನಾಳೆ ಎದ್ದು ಅವಳೊಬ್ಳೆ ಯೋಗ ಮಾಡ್ತಾ ಇದ್ದಾಳಂತೆ.
ನಂದು ಆಕ್ಚುಲಿ ಓದ್ಕೊಂಡು ಟೈಮಿಂಗ್ ಐತೆ, ಫಂಕ್ಷನ್ ನಾಟಕ ಎಲ್ಲ ಹೋಗ್ತೀನಿ.
ಏ ಹೋಗಿ.
ಹ್ಞೂ.
ಅಲ್ಲ ಸಾರಿ, ಟೆಂಪಲ್ ಫಂಕ್ಷನ್ ಅಂತ ಯಾವಾಗಲೂ ಬೈಗೆ ಬರುತ್ತೆ.
ನಿನ್ನ ಟೈಮ್ ಟೇಬಲ್ ಟೆಂಪಲ್ ಬೇರೆ ಇದೆಯಾ?
ಏ ಅಲ್ಲ,
ಓಕೆ, ಈಗಲಾ? ಅಲ್ಲಿ ಇದು ನಡೀತಾ ಇತ್ತಲ್ಲೇ ನಾಟಕ, ಅದು ನೋಡಕ್ಕೆ ಹೋಗಿದ್ದಿದ್ದಲ್ವ?
ನಾಟಕ. 6 ಜನ 9 ಗಂಟೆ ಆಗಿತ್ತು.
ಹ್ಞೂ ಸರಿ ಆಯಿತು, ಈಗ ಹೋಗಿ ಮಲಿಕೋ. ಆಯಿತು, 9:30ಗೆ ಹೋಯ್ತಾವಳೆ. ನಾಳೆ 5 ಗಂಟೆಗೆ ಎದ್ದು ಯೋಗ ಮಾಡ್ತಾಳಂತೆ.
ಫೋನ್ ಎಲ್ಲ.
ಓ ಆಯಿತು, ನೋಡಿದ್ರಲ್ಲ, ಒಳ್ಳೆ ತರಲೆ ತರಲೆ ಥರ ಆಡ್ತಾವಳೆ, ಟೈಮ್ ಟೇಬಲು ಹಾಕ್ಕೊಂಡು. ಸೊ ನೋಡೋಣ ನಾಳೆಗೆ ಅದೇನೇನು ಕತೆ ಆಯ್ತತೆ ಅಂತ. ನಾಳೆ 5 ಗಂಟೆಗೆ ಮತ್ತೆ ಲಾಗ್ ಮಾಡ್ತೀನಿ ನಾನು, ಅದೇನು ಮಾಡ್ತಾಳೆ ನೋಡೋಣ. ಓಕೆ, ಎಲ್ರಿಗೂ ಗುಡ್ ನೈಟ್.